Manjeshwar ಗ್ರಾಮ ಪಂಚಾಯತು ವ್ಯಾಪ್ತಿಯಲ್ಲಿ ಹಸಿರು ಸೇನಾ ಕಾರ್ಯಕರ್ತರು ಮನೆಗಳು ಮತ್ತು ವಾಣಿಜ್ಯ ಕೇಂದ್ರಗಳಿಂದ ಶುಲ್ಕ ವಸೂಲಿ ಮಾಡಿಕೊಂಡು ಸಂಗ್ರಹಿಸುತ್ತಿರುವ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಸರಿಯಾದ ರೀತಿಯಲ್ಲಿ ತಲುಪಿಸುವಲ್ಲಿಗೆ ತಲುಪಿಸದೆ ಸಂಗ್ರಹಿಸಲಾಗುತ್ತಿರುವ ಮನೆ ಅಥವಾ ವಾಣಿಜ್ಯ ಕೇಂದ್ರಗಳ 50 ಮೀಟರ್ ಅಂತರಗಳಲ್ಲಿ ಉಪೇಕ್ಷಿಸುತ್ತಿರುವ ಬಗ್ಗೆ ವ್ಯಾಪಕ ದೂರುಗಳು ಕೇಳಿಬರುತ್ತಿವೆ. ಈ ಬಗ್ಗೆ ತನಿಖೆ ನಡೆಸಬೇಕಾದವರು ಕೂಡ ಗಾಢ ನಿದ್ದೆಗೆ ಜಾರಿರುವುದಾಗಿ ಸ್ಥಳೀಯರು ಹೇಳುತ್ತಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಉಪೇಕ್ಷಿಸಲಾಗುತ್ತಿರುವ ಪ್ಲಾಸ್ಟಿಕ್ ತ್ಯಾಜ್ಯಗಳು ಭಾರಿ ಸಮಸ್ಯೆಗೂ ಕಾರಣವಾಗುತ್ತಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಉಪೇಕ್ಷಿಸಲಾಗುತ್ತಿರುವ ತ್ಯಾಜ್ಯಗಳನ್ನು ನಾಯಿಗಳು ಎಳೆದಾಡಿಕೊಂಡು ಹೋಗಿ ಪರಿಸರವನ್ನೇ ನಾಶಗೊಳಿಸುತ್ತಿವೆ. ಪಂಚಾಯತಿನವರು ಸ್ವಚ್ಛತೆಯನ್ನು ಕಾಪಾಡಲು ಹಸಿರು ಸೇನಾ ಕಾರ್ಯಕರ್ತರಿಂದ ಮಾಡಿಸಲಾಗುತ್ತಿರುವ ಸೇವೆ ಇದೀಗ ಸಾರ್ವಜನಿಕರಿಗೆ ಶಾಪವಾಗಿ ಪರಿಣಮಿಸಿದೆ.
മഞ്ചേശ്വര ഗ്രാമപഞ്ചായത്ത് അറിയേണ്ട വിഷയം ഇത്. കാരണം വീട് വീടാന്തരം വന്നിട്ട് 50 രൂപ മേടിച്ചിട്ട് ഈ കച്ചറ കൊണ്ടുപോയി റോഡിൽ വെച്ചിട്ട് ആ റോഡിൽ നായ്കളും പന്നികളും വലിച്ചു കൊണ്ടുപോയിട്ട് റോഡിലിട്ട് വല്ലാതെ ഇടങ്ങേറാക്കുന്നുണ്ട്. അപ്പോൾ ഈ 50 രൂപ കൊണ്ടുപോയിട്ട് എന്തിനാണ് ഈ ഉപദ്രവം ചെയ്യുന്നത്? ഇതിന് മുമ്പും അങ്ങനെ തന്നെ ഇവ ഈ 50 രൂപ വാങ്ങുന്നതിന് മുമ്പ് ഇവിടെ എല്ലാവരും കച്ചറ ഇത്ര കൂടുതലില്ലായിരുന്നു. ജനങ്ങൾക്ക് നടക്കാൻ പറ്റാത്ത ഒരു സ്ഥിതിഗതിയായിട്ടുള്ളതാണ് ഇപ്പോൾ. രാത്രികാലം നടക്കാൻ പറ്റുന്നില്ല. ഇതിന് മുഴുവൻ ഇവർ 50 രൂപ മേടിക്കുക, കൊണ്ടുപോയി റോഡിൽ വെക്കുക. അതിനെ പന്നിയും കാക്കയും പിന്നെ നായകളും വലിച്ചുകൊണ്ട് റോഡിലിട്ടിട്ട് നടക്കാൻ കഴിയുന്നില്ല. പഞ്ചായത്ത് അധികൃതർ ശരിയായ നടപടി എടുക്കുന്നില്ലെങ്കിൽ ഇതിനുള്ള ശരിയായ നടപടി ഞങ്ങൾ എടുക്കേണ്ടി വരും. അതുകൊണ്ട് നിങ്ങൾ ഈ പഞ്ചായത്ത് അധികൃതർ ശരിക്കും സൂക്ഷിച്ച് ഇതിന് നടപടിയെടുക്കാൻ വേണ്ടി നിങ്ങൾ ഇതിനെ അപേക്ഷിക്കുന്നു.
ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಿಸದೇ ಇರುವ ಕಾರಣ ಪ್ರಾಣಿಗಳಿಗೆ ಹಾನಿಯುಂಟು ಮಾಡುವ ಜೊತೆಯಾಗಿ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ಇತ್ತೀಚೆಗೆ ಮಂಜೇಶ್ವರ, ಚೌಕಿ, ತೂಮಿನಾಡು, ಅದೇ ರೀತಿ ಮಂಜೇಶ್ವರದ ಕೆಲವು ಒಳಪ್ರದೇಶಗಳಲ್ಲಿ ಸಂಗ್ರಹಿಸಲಾದ ಪ್ಲಾಸ್ಟಿಕ್ ತ್ಯಾಜ್ಯಗಳ ಮೂಟೆಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಉಪೇಕ್ಷಿಸಲಾಗಿತ್ತು. ಹಲವು ಬಾರಿ ಸ್ಥಳೀಯರು ಕರೆ ಮಾಡಿದರೂ ನಾಯಿಗಳು ತ್ಯಾಜ್ಯದ ಮೂಟೆಗಳನ್ನು ಚೆಲ್ಲಾಪಿಲ್ಲಿಗೊಳಿಸಿದ ಬಳಿಕ ಅಧಿಕಾರಸ್ಥರು ಎಚ್ಚೆತ್ತುಕೊಂಡಿದ್ದಾರೆಂದು ಸ್ಥಳೀಯರು ಆಡಿಕೊಳ್ಳುತ್ತಿದ್ದಾರೆ. ಪ್ರತಿಯೊಂದು ಸಣ್ಣ ವಿಷಯದಲ್ಲೂ ಕಾನೂನನ್ನು ಉಲ್ಲಂಘಿಸಿದವರ ವಿರುದ್ಧ ದಂಡ ವಸೂಲಿಗೆ ಇಳಿದಿರುವ ಪಂಚಾಯತು ಅಧಿಕಾರಸ್ಥರು ಹಸಿರು ಸೇನಾ ಕಾರ್ಯಕರ್ತರ ಬೇಜವಾಬ್ದಾರಿ ಕೆಲಸದ ಬಗ್ಗೆ ಯಾಕೆ ಮೌನವಾಗಿದ್ದಾರೆ? ಇದು ಇಲ್ಲಿಯ ಗ್ರಾಮಸ್ಥರ ಪ್ರಶ್ನೆ. ಸಂಬಂಧಪಟ್ಟವರು ಇದಕ್ಕೆ ಉತ್ತರಿಸಬೇಕಾಗಿದೆ. ಇಲ್ಲವಾದರೆ ಇದನ್ನು ಪ್ರತಿಭಟಿಸುವ ದಿನ ದೂರವಿರಲಾರದು.